ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಬನ್ನಿ ಸೌಂದರ್ಯ ಲಹರಿ ಕಲಿಯೋಣ. ಸರಳವಾಗಿ ಅದರ ಉಚ್ಚಾರಣೆ ಹೇಗಿರುತ್ತೆ, ಶ್ಲೋಕದ ಪ್ರತಿ ಪದದ ಅರ್ಥ ಮತ್ತು ವಿಭಾಗವನ್ನು ಮಾಡಿ ಅದನ್ನು ನಿಧಾನವಾಗಿ ಕಲಿಯುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಸೌಂದರ್ಯ ಲಹರಿಯ 37ನೇ ಶ್ಲೋಕ. ಈ ಶ್ಲೋಕದಲ್ಲಿ ನಾವು ವಿಶುದ್ಧಿ ಚಕ್ರದಲ್ಲಿ ದೇವಿಯ ಧ್ಯಾನ ಅದ್ರ ಬಗ್ಗೆ ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಬನ್ನಿ, ಹೇಗಿದೆ ಈ ಶ್ಲೋಕ, ಹೇಗಿದೆ, ಪದಗಳು ಹೇಗಿದ್ದಾವೆ, ಅದನ್ನೆಲ್ಲ ಒಂದೊಂದಾಗಿ ತಿಳ್ಕೊಳ್ತಾ ಬರೋಣ. ಪದಗಳು ಹೀಗಿದ್ದಾವೆ. ವಿಶುದ್ಧೌ ತೇ ಶುದ್ಧ ಸ್ಫಟಿಕ ವಿಶದಂ ವ್ಯೋಮಜನಕಂ ಶಿವಂ ಸೇವೆ ಶಿವಸಮಾನವ್ಯವಸಿತಾಂ ಯಯೋಃ ಕಾಂತ್ಯಾ ಯಾಂತ್ಯಾ ಶಶಿಕಿರಣ ಸಾರೂಪ್ಯ ಸರಣೇಃ ವಿಧೂತ ಅಂತರ್ಧ್ವಾಂತ ವಿಲಸತಿ ಚಕೋರಿ ಇವ ಜಗತಿ. ಹೀಗೆ ಪದಗಳಿರುತ್ತೆ. ಅದನ್ನು ಕೂಡಿಸಿ ಹೇಳಿದಾಗ ಹೇಗಿರುತ್ತೆ ನೋಡೋಣ. ವಿಶುದ್ಧೌ ತೇ ಶುದ್ಧ ಸ್ಫಟಿಕ ವಿಶದಂ ವ್ಯೋಮಜನಕಂ ಶಿವಂ ಸೇವೆ ದೇವೀಂ ಅಪಿ ಶಿವಸಮಾನವ್ಯವಸಿತಾಂ ಯಯೋಃ ಕಾಂತ್ಯಾ ಯಾಂತ್ಯಾ ಶಶಿಕಿರಣ ಸಾರೂಪ್ಯ ಸರಣೇಃ ವಿಧೂತಾಂತರ್ಧ್ವಾಂತ ವಿಲಸತಿ ಚಕೋರೀವ ಜಗತಿ. ಹೀಗಿದೆ ಶ್ಲೋಕ. ಇಲ್ಲಿ ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಇಲ್ಲಿ ದೇವಿಗೆ ನಾವು ಹೇಳ್ತಾ ಇರುವಂತಹದ್ದು, ಪೂಜ್ಯಳಾದ ದೇವಿಯೇ, ತೇ ವಿಶುದ್ಧೌ ನಿನ್ನ ಕಂಠದಲ್ಲಿರುವ, ಅಂದರೆ ವಿಶುದ್ಧ ಚಕ್ರದಲ್ಲಿರುವ, ಶುದ್ಧ ಸ್ಫಟಿಕ ವಿಷದಂ ಅಂದರೆ ಸ್ಫಟಿಕಮಣಿಯಂತೆ ನಿರ್ಮಲವಾದ ಶುದ್ಧವಾದ, ವ್ಯೋಮಜನಕಂ ಆಕಾಶ ತತ್ವಕ್ಕೆ ಕಾರಣವಾದಂತಹ, ಶಿವಂ ಅಂದರೆ ಪರಮೇಶ್ವರನ, ಶಿವಸಮಾನ ವ್ಯವಸಿತಾಂ ಈಶ್ವರನೊಡನೆ ಸಮಾನವಾದ ಪ್ರಯತ್ನವುಳ್ಳವಳಾದ, ದೇವೀಮಪಿ ಅಂದರೆ ಪಾರ್ವತೀ ದೇವಿಯನ್ನ ಅಂತ ಹೇಳ್ತಾ ಇರುವಂತಹದ್ದು. ಸೇವೆ ಅಂದರೆ ಸೇವಿಸುತ್ತೇನೆ. ಯಯೋಹೋ ಯಾವ ಪಾರ್ವತಿ ಪರಮೇಶ್ವರರಿಬ್ಬರ, ಇಲ್ಲಿ ಇಬ್ಬರ ಬಗ್ಗೆ ಹೇಳ್ತಾ ಇರುವಂತಹದ್ದು, ಅದನ್ನ ಯಯೋಹೋ ಅಂದರೆ ಪಾರ್ವತಿ ಪರಮೇಶ್ವರನ್ನ ಹೇಳ್ತಾ ಇರುವಂತಹದ್ದು. ಯಾಂತ್ಯಾಹ ಅಂದರೆ ಹರಡುತ್ತಿರುವಂತಹ, ಸರಣಿ ಶಶಿಕಿರಣ ಸಾರೂಪ್ಯ ಬೆಳದಿಂಗಳಿಗೆ ಸಮಾನವಾದ ಶಶಿಕಿರಣ ಸಾರೂಪ್ಯವಾಗಿರುವಂತಹ ಬೆಳಕನ್ನು ಉಳ್ಳಂತಹ ಕಿರಣಗಳ, ಶಶಿಯ ಕಿರಣಗಳ ಸಮೂಹ, ಅದರ ಸಾರೂಪ್ಯದಂತೆ ಇರುವಂತಹ, ಸಮಾನವಾಗಿ ಇರುವಂತಹ. ಕಾಂತ್ಯ ಅಂದರೆ ಕಾಂತಿಯ, ಜಗತಿ ಅಂದರೆ ಮೂರು ಲೋಕವು, ವಿಧೂತಾಂತರ್ಧ್ವಾಂತ, ವಿಧೂತ ಅಂತರ್ಧ್ವಾಂತ ಅಂದರೆ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆದುಕೊಂಡ. ಚಕೋರೀವ ಅಂದರೆ ಹೆಣ್ಣು ಚಕೋರ ಪಕ್ಷಿಯಂತೆ. ವಿಲಸತಿ ಅಂದರೆ ಮೂರು ಲೋಕಗಳು ಪ್ರಕಾಶಿಸುತ್ತಿವೆಯೋ ಅದೇ ರೀತಿ, ಹೇಗೆ ಪ್ರಕಾಶಿಸುತ್ತಿವೆಯೋ ಅದೇ ರೀತಿ ಶಿವ ಶಿವೆಯರ ಪ್ರಭೆಯಿಂದ ಅಜ್ಞಾನವೆಂಬ ಕತ್ತಲೆಯನ್ನು ಸಾಧಕ ಜನರು ಕಳೆದುಕೊಳ್ಳುತ್ತಾರೆ ಅಂತ. ವಿಲಸತಿ ಅಂದರೆ ಅಜ್ಞಾನವನ್ನು ಕಳೆದುಕೊಳ್ತಾರೆ. ಯಾರು? ಸಾಧಕರು, ಯಾರು ಸಾಧನೆ ಮಾಡ್ತಾ ಇರುವಂತಹ ಜನರು ಅಂತ ಇಲ್ಲಿ ಭಗವತಿಗೆ ಹೇಳ್ತಾ ಇರುವಂತಹದ್ದು. ಭಗವತಿಯ ಕಂಠದಲ್ಲಿರುವ ವಿಶುದ್ಧಿ ಚಕ್ರದಲ್ಲಿ ಸ್ಫಟಿಕಮಣಿಯಂತೆ ನಿರ್ಮಲವಾದ ಶುದ್ಧವಾದ ಆಕಾಶತತ್ವಕ್ಕೆ ಜನಕವಾದ ಪರಮೇಶ್ವರ ಈಶ್ವರನೊಡನೆ ಸಮಾನವಾದ ಪ್ರಯತ್ನವುಳ್ಳ ಪಾರ್ವತೀದೇವಿ ಇಬ್ಬರನ್ನೂ ಸೇರಿಸಿ ಉಪಾಸಿಸುವ ಸಾಧಕ. ಹೇಗೆ ಬೆಳದಿಂಗಳಿನಿಂದ ಸಂತುಷ್ಟವಾದ ಹೆಣ್ಣು ಚಕೋರ ಪಕ್ಷಿ ಪಾರ್ವತಿ, ಪಾರ್ವತೀ ಪರಮೇಶ್ವರರಿಂದ ಹೊಮ್ಮುತ್ತಿರುವ ಬೆಳದಿಂಗಳಿಗೆ ಸದೃಶವಾಗಿರುವ ಕಾಂತಿಯಿಂದ ಮೂರು ಲೋಕವೂ ಕೂಡ ಅಜ್ಞಾನ ಅನ್ನೋ ಕತ್ತಲೆಯನ್ನು ಕಳೆದುಕೊಳ್ಳೋದ್ರಿಂದ ನಾನು ಸಂತುಷ್ಟನಾಗುತ್ತೇನೆ ಅಂತ ಇಲ್ಲಿ ಹೇಳ್ತಾ ಬಂದಿರುವಂತಹದ್ದು. ವಿಶುದ್ಧಿ ಚಕ್ರ ಅಂದರೆ ಇದು ಆಕಾಶ ತತ್ವ, ಶಬ್ದ ಪ್ರಧಾನವಾದಂತಹ ಚಕ್ರ. ಇಲ್ಲಿ ಶಬ್ದಕ್ಕೆ ಪ್ರಾಧಾನ್ಯತೆ ಜಾಸ್ತಿ. ನಾದರೂಪ ಆಲೋಚನೆಗಳು ವಿಧ ವಿಧವಾಗಿ ಬರುವಂತಹದ್ದು. ಆ ಆಲೋಚನೆಗಳಿಗೆ ತಕ್ಕದ ಶಬ್ದವಾಗಿ, ಕವಿತ್ವವಾಗಿ, ಗಾನ, ಉಪನ್ಯಾಸಗಳಾಗಿ ಸ್ಪಷ್ಟವಾಗಿ ರೂಪುಗೊಂಡು ಅವರಿಗೆ ಗೌರವ ಯಶಸ್ಸನ್ನು ತಂದುಕೊಡುವಂತಹದ್ದು. ಈ ವಿಶುದ್ಧಿ ಚಕ್ರವನ್ನು, ಅದರಲ್ಲಿನ ಶಿವ ಶಕ್ತಿಯನ್ನು ಧ್ಯಾನಿಸುವಂತಹ ಸಾಧಕರು ಅವರಲ್ಲಿನ ನಾದ ಬ್ರಹ್ಮ ಸ್ವರೂಪವನ್ನು ದೈವವಾಣಿಯಾಗಿ ಕೇಳಬಲ್ಲರು ಅಂತ ಹೇಳ್ತಾ ಇರುವಂಥ ಯಾರು ಸಾಧಕರು ಅಂತ ಹೇಳ್ತಾ ಇರುವಂತಹದ್ದು. ಇಲ್ಲಿ ವಿಶುದ್ಧಿ ಚಕ್ರವನ್ನು ಆಕಾಶ ತತ್ವಕ್ಕೆ ಪ್ರಧಾನವಾಗಿ ನೋಡುವಂತಹದ್ದಾಗಿದೆ. ಸಪ್ತ ಮಾತೃಕೆಯರಲ್ಲಿ ಕೌಮಾರಿ ಅಧಿದೇವತೆಯಾಗಿ ಸಪ್ತಸ್ವರಗಳಲ್ಲಿ ಗಾಂಧಾರ ಸ್ವರಕ್ಕೆ ಪ್ರಧಾನ ಸ್ಥಳವಾಗಿಯೂ ಮನೋಮಯ ಕೋಶದ ಪ್ರಧಾನ ಸ್ಥಾನವಾಗಿಯೂ ಇರುವಂತಹದ್ದು ವಿಶುದ್ಧಿ ಚಕ್ರ. ಆಕಾಶ ತತ್ವಾತ್ಮಕವಾದ ವಿಶುದ್ಧಿ ಚಕ್ರದಲ್ಲಿ ವಿಶೇಷವಾಗಿ ಶುದ್ಧವಾಗಿರುವುದರಿಂದ ವಿಶುದ್ಧಿ ಅನ್ನುವಂತಹ ಹೆಸರು ಬಂದಿರುವಂತಹದ್ದು. ಅಲ್ಲಿ ಶುದ್ಧ ಸ್ಫಟಿಕದಂತೆ ಪ್ರವೇಶ ಹೊಂದಿರುವಂತಹ ಆಕಾಶ ತತ್ವ. ಕಾಶ ಎಂದರೆ ಬೆಳಕು, ಶುಭ್ರತೆ, ಶುದ್ಧ, ಶುದ್ಧ ಬೆಳಕಿಗೆ ಹೋಲಿಸುವಂತಹದ್ದು. ಪ್ರದೀಪ, ಪ್ರಕಾಶ ಹೀಗೆ ಹೇಳುವಂತಹದ್ದು. ಈ ಶ್ಲೋಕವನ್ನು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ, ಅಂದರೆ ಪುನಃ ಪುನಃ ಪಠನೆ ಮಾಡೋದ್ರಿಂದ ಬ್ರಹ್ಮ ರಾಕ್ಷಸ ಬಾಧೆ ನಿವೃತ್ತಿಯಾಗತ್ತೆ ಅಂತ ನಾವು ಈ ಶ್ಲೋಕದಿಂದ ತಿಳ್ಕೊಳ್ತಾ ಬಂದಿದ್ದೀವಿ. ಹೀಗಿತ್ತು ನಮ್ಮ 37ನೇ ಶ್ಲೋಕ. ಬನ್ನಿ ಕಲಿಯೋಣ ಸರಳವಾಗಿ, ಸಂಕ್ಷಿಪ್ತವಾಗಿ ಸೌಂದರ್ಯ ಲಹರಿಯ ಪ್ರತಿ ಶ್ಲೋಕವನ್ನು. ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಸ್ವಲ್ಪನಾದರೂ ತಿಳ್ಕೊಳ್ಳುವಂತಹ ಒಂದು ಜ್ಞಾನ ಬರಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಬಹುದು. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಮತ್ತೆ ಸಿಗೋಣ ನಮ್ಮ ಮುಂದಿನ 38ನೇ ಶ್ಲೋಕದಲ್ಲಿ. ನಮಸ್ಕಾರ.